ನಮಸ್ಕಾರ ಸ್ನೇಹಿತರೆ, hrudaya taranga ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ಅವಿಭಕ್ತ ಕುಟುಂಬಗಳು ಸಾಮಾನ್ಯವಾಗಿದ್ವು. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಕುಟುಂಬ ಸುಖಿ ಕುಟುಂಬ ಅಂದ್ಕೊಂಡು ಹೆತ್ತವರನ್ನೇ ಮರೆತು ಪ್ರತ್ಯೇಕವಾಗಿ ಬದುಕ್ತಾ ಇದ್ದಾರೆ. ಈಗ ಒಂದು ಮನೆ ಅಂದ್ರೆ ಗಂಡ ಹೆಂಡ್ತಿ ಒಬ್ರು ಅಥವಾ ಇಬ್ರು ಮಕ್ಕಳು ಅಷ್ಟೇ. ಮನೆಗೆ ಯಾರಾದ್ರೂ ಒಬ್ರು ಹೆಚ್ಚಿಗೆ ಬಂದ್ರೂ ಕಣ್ಣು ಬಾಯಿ ಬಿಡ್ತಾರೆ. ಹೀಗೆ ಆದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಅವಿಭಕ್ತ ಕುಟುಂಬಗಳನ್ನ ದುರ್ಬೀನ್ ಹಾಕಿ ಹುಡುಕ್ಬೇಕೇನೋ. ಇದಕ್ಕೆಲ್ಲ ಸಂಸ್ಕಾರದ ಕೊರತೆ ಕಾರಣವೋ ಅಥವಾ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗ್ತಾ ಇರೋದು ಕಾರಣವೋ ಗೊತ್ತಾಗ್ತಾ ಇಲ್ಲ. ಆದ್ರೆ ಒಂದಂತೂ ಸತ್ಯ, ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ಹಿರಿಯರು ಸುಮ್ನೆ ಹೇಳಿಲ್ಲ. ಕೂಡಿ ಬಾಳೋದ್ರಲ್ಲಿ ಇರುವಂತ ಪ್ರೀತಿ, ಕಾಳಜಿ, ಭದ್ರತೆ ಯಾವುದ್ರಲ್ಲೂ ಸಿಗೋದಿಲ್ಲ. ಅಂದ್ಹಾಗೆ ಇವತ್ತು ನಾವು ಹೇಳೋಕ್ ಹೊರಟಿರೋದು ಒಂದಲ್ಲ ಎರಡಲ್ಲ, ಬರೋಬ್ಬರಿ 199 ಜನ ಒಟ್ಟಿಗೆ ಒಂದೇ ಸೂರಿನಡಿ ಅನ್ಯೋನ್ಯತೆಯಿಂದ ವಾಸ ಮಾಡ್ತಾ ಇರೋ ವಿಶ್ವದ ಅತೀ ದೊಡ್ಡ ಕುಟುಂಬದ ಬಗ್ಗೆ. ಹಾಗಾದ್ರೆ ಆ ಕುಟುಂಬ ಇರೋದಾದ್ರೂ ಎಲ್ಲಿ? ಇಷ್ಟು ದೊಡ್ಡ ಕುಟುಂಬ ನೋಡ್ಕೊಳ್ತಾ ಇದ್ದ ಆ ಯಜಮಾನ ಆದ್ರೂ ಯಾರು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. Ziona chana ಈತನನ್ನ ನೋಡಿದ್ರೆ ನೀವೆಲ್ಲ ಚೀನಾದವನು ಅಂತ ಅಂದ್ಕೋಬಹುದು. ಆದ್ರೆ ನಿಮ್ಮ ಊಹೆ ತಪ್ಪು. ಈತ ಈಶಾನ್ಯ ಭಾರತದ ಪುಟ್ಟ ರಾಜ್ಯ mizoram ರಾಜಧಾನಿ ಐಜೋಲ್ನಿಂದ ದಕ್ಷಿಣಕ್ಕೆ 55 ಕಿಲೋಮೀಟರ್ ದೂರದಲ್ಲಿರೋ ಬಕ್ತಾಂಗ್ ಎಂಬ ಹಳ್ಳಿಯಲ್ಲಿ ಜುಲೈ 21, 1945ರಲ್ಲಿ ಹುಟ್ಟಿದ್ದು. ಬಹುಪತ್ನಿತ್ವ ಒಪ್ಪಿತ ಸಂಪ್ರದಾಯ ಅವರದ್ದು. ಆ ಸಂಪ್ರದಾಯವನ್ನ ತಂದೆಗಿಂತ ಹೆಚ್ಚು ಶ್ರದ್ಧೆಯಿಂದ ಪಾಲಿಸಿದವರು Ziona chana. ತಮ್ಮ 17ನೇ ವಯಸ್ಸಿಗೆ ತನಗಿಂತಲೂ 3 ವರ್ಷ ದೊಡ್ಡವಳಾದ ಜಠಿಯಾಂಗಿಯನ್ನ ಮದುವೆಯಾದ. ಇದಾದ ಮೇಲೆ ಒಂದರ ಮೇಲೆ ಒಂದರಂತೆ ಮದುವೆಯಾಗತೊಡಗಿದ. ಒಂದೇ ವರ್ಷದಲ್ಲಿ 10 ಮಹಿಳೆಯರನ್ನ ಜಿಯೋನಾ ಮದುವೆಯಾಗಿದ್ದೂ ಇದೆ. ತನ್ನ ಕುಟುಂಬ, ಸಮುದಾಯ ಬೆಳಿಬೇಕು, ಅದಕ್ಕಾಗಿ ಎಷ್ಟು ಮದುವೆ ಬೇಕಾದ್ರೂ ಆಗೋಕೆ ಸಿದ್ಧ ಅಂತ ಹೇಳ್ಕೊಳ್ತಾ ಇದ್ರು. ಈತನಿಗೆ ಬರೋಬ್ಬರಿ 39 ಪತ್ನಿಯರು, 94 ಮಕ್ಕಳು, 14 ಸೊಸೆಯಂದ್ರು, 33 ಮೊಮ್ಮಕ್ಕಳು, ಓರ್ವ ಮರಿ ಮೊಮ್ಮಗ ಇದ್ದಾರೆ. 2011ರಲ್ಲಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಅಧಿಕಾರಿಗಳು ಪರಿಶೀಲನೆಗೆ ಬಂದಾಗ ತನಗೆ ಪ್ರಚಾರ ಬೇಡ ಅಂತ ಹೇಳಿ ಪ್ರಶಸ್ತಿ ನಿರಾಕರಿಸಿದ್ರು. ಅದೇನೇ ಇದ್ರೂ 2011ರಲ್ಲಿ World Record Academy, Wall Street Journal, 2019ರಲ್ಲಿ London world record ವಿಶ್ವದ ಅತಿದೊಡ್ಡ ಕುಟುಂಬ ಅಂತ ಬಿರುದು ಕೊಟ್ಟಿದೆ. ರಿಪ್ಲೇ ಬಿಲೀವ್ it R not ಬುಕ್ನಲ್ಲೂ ಇವರ ಹೆಸರು ಸೇರ್ಪಡೆಯಾಗಿದೆ.
ಜಿಯೋನಾ ಮದುವೆಯಾಗೋ ಪಾಲಿಸಿಯೇನೋ ಅಳವಡಿಸ್ಕೊಂಡ್ರು. ಆದ್ರೆ ಇಷ್ಟೊಂದು ಪತ್ನಿಯರು ಮಕ್ಕಳನ್ನ ಸಾಕೋದು ಅಂದ್ರೆ ಹುಡುಗಾಟನಾ? ಆದ್ರೆ ಜಿಯೋನಾ ಎದೆಗುಂದ್ಲಿಲ್ಲ. ದೊಡ್ಡ ಸಂಸಾರವನ್ನ ಸಾಕೋಕ್ ಬೇಕಾದ ಎಲ್ಲ ವ್ಯವಸ್ಥೆ ಮಾಡ್ಕೊಂಡ್ರು. ಮೊದಲಿಗೆ ಆತ ಮಾಡಿದ ಕೆಲ್ಸ ಅಂದ್ರೆ ಅರಮನೆಯಂತಹ ನಾಲ್ಕಂತಸ್ತಿನ ದೊಡ್ಡ ಬಂಗ್ಲೆ ಕಟ್ಟಿದ್ದು. ಅದನ್ನ ಚುವಾನ್ ಥಾರ್ ರನ್ ಅಂದ್ರೆ ಹೊಸ ತಲೆಮಾರಿನ ಮನೆ ಅಂತ ಕರೀತಾರೆ. ಆ ಬಂಗ್ಲೆಯಲ್ಲಿ 100 ಬೆಡ್ರೂಮ್ಗಳಿವೆ. ಹೊರಗಿನವರು ಯಾರಾದ್ರೂ ಬಂದ್ರೆ ಉಳ್ಕೊಳ್ಳೋಕೆ ಗೆಸ್ಟ್ ಹೌಸ್ ಕೂಡ ಇದೆ. ಆ ಮನೆಯ ರೀತಿ ರಿವಾಜುಗಳೇ ಒಂದ್ ರೀತಿಯಲ್ಲಿ ವಿಶೇಷ ಮತ್ತು ವಿಚಿತ್ರ ಇರ್ಲೇಬೇಕು ಬಿಡಿ. ಯಾಕಂದ್ರೆ ಇಷ್ಟೊಂದು ಹೆಂಡ್ತಿ ಮಕ್ಕಳನ್ನ ಸಾಕೋಕೆ ಬೇರೆಯದೇ ಸಂಸಾರ ಸೂತ್ರ ಬೇಕಾಗತ್ತೆ. ಈ ಮಾತು ಕೇಳಿದ್ರೆ ನಿಮ್ಗೂ ನಗು ಬರಬಹುದು. ಯಾಕಂದ್ರೆ ಜಿಯೋನಾ ಅವರ 39 ಪತ್ನಿಯರಲ್ಲಿ 22 ಮಂದಿ 40 ವರ್ಷಕ್ಕಿಂತಲೂ ಚಿಕ್ಕವರು. 2004ರಲ್ಲಿ ಅಂದ್ರೆ ತಮ್ಮ 59ನೇ ವಯಸ್ಸಿನಲ್ಲಿ ಜಿಯೋನಾ ಕೊನೆಯದಾಗಿ ಮದುವೆಯಾಗಿದ್ದು. ಎಲ್ಲಾ ಹಿರಿಯ ಹೆಂಡತಿಯರು ಮೊದಲ ಮಹಡಿಯ ಹಜಾರಾದಂಥ ಸ್ಥಳದಲ್ಲಿ ವಾಸ ಮಾಡ್ತಾ ಇದ್ರೆ ಕಿರಿಯ ಹೆಂಡತಿಯರು ನೆಲ ಮಹಡಿಯಲ್ಲಿ ಇರ್ತಾ ಇದ್ರು. ಜಿಯೋನಾ ಆಸುಪಾಸಿನಲ್ಲಿ ಸದಾ 7ರಿಂದ 8 ಹೆಂಡತಿಯರಿದ್ದು ಆತನನ್ನ ನೋಡ್ಕೊಳ್ತಾ ಇದ್ರು. ಹಾಗೆ ಜಿಯೋನಾ ಜೊತೆ ಒಂದೇ ಕೋಣೆಯಲ್ಲಿ ಇರೋಕೆ ಸರದಿ ವ್ಯವಸ್ಥೆ ಕೂಡ ಇತ್ತು. ಆದ್ರೆ ಅವ್ರ ನಡುವೆ ಯಾವತ್ತೂ ದ್ವೇಷ, ಅಸೂಯೆ, ಜಗಳ, ಕದನ ಇರ್ಲಿಲ್ವಂತೆ. ತನ್ನನ್ನ ತಾನು ಅದೃಷ್ಟಶಾಲಿ ಅಂತ Ziona chana ಹೇಳ್ಕೊಂಡಿದ್ದಿದೆ. ಜಿಯೋನಾ ಕುಟುಂಬದ್ದು ಸ್ವಾವಲಂಬಿ ಬದುಕು. ತಮ್ಮ ಕುಟುಂಬಕ್ಕೆ ಬೇಕಾದಂತ ಆಹಾರ ಧಾನ್ಯ, ತರಕಾರಿ, ಹಣ್ಣು ಹಂಪಲುಗಳನ್ನ ತಾವೇ ಬೆಳ್ಕೊಳ್ತಾರೆ. ಹೆಣ್ಮಕ್ಳು ಮನೆಯ ಸ್ವಚ್ಛತಾ ಕಾರ್ಯ ನೋಡ್ಕೊಂಡ್ರೆ ಗಂಡಸರು ಕೃಷಿ, ಜಾನುವಾರುಗಳ ನಿರ್ವಹಣೆ ಸೇರಿ ಹಲವು ಕೆಲಸಗಳನ್ನ ಮಾಡ್ತಾರೆ. ತಮ್ಮ ಮಕ್ಕಳಿಗಾಗಿ ಶಾಲೆಯನ್ನು ಆರಂಭಿಸಿರೋ ಚಾನಾ ಕುಟುಂಬ ಸರ್ಕಾರ ನಿಗದಿಪಡಿಸಿದ ಪಠ್ಯಕ್ರಮದ ಜೊತೆಗೆ ಚಾನಾ ಸಮುದಾಯಕ್ಕೆ ಸಂಬಂಧಿಸಿದ ಸಂಪ್ರದಾಯ, ರೀತಿ ರಿವಾಜುಗಳನ್ನ ತಿಳಿಸೋಕೆ ಹೆಚ್ಚುವರಿ ವಿಷಯವನ್ನು ಪಠ್ಯದಲ್ಲಿ ಸೇರಿಸಿದೆ. ಆದರೆ ಸರ್ಕಾರದಿಂದ ಈವರೆಗೆ ಯಾವುದೇ ರೀತಿಯ ಅನುದಾನವನ್ನ ಈ ಕುಟುಂಬ ಪಡೆದಿಲ್ಲ. 2021ರಲ್ಲಿ ಅಧಿಕ ರಕ್ತದೊತ್ತಡ, ಮಧುಮೇಹಕ್ಕೆ ಸಂಬಂಧಿಸಿದ ಕಾಯಿಲೆಯಿಂದ ತಮ್ಮ 76ನೇ ವಯಸ್ಸಿನಲ್ಲಿ ಜಿಯೋನಾ ಇಹಲೋಕ ಯಾತ್ರೆ ಮುಗಿಸಿದ್ರು. Ziona chana ಮರಣದ ನಂತರವೂ ಬಕ್ತಾಂಗ್ ಬೆಟ್ಟದಲ್ಲಿರೋ ಬೃಹತ್ ಬಂಗಲೆಯಲ್ಲಿ ಕುಟುಂಬದ ಎಲ್ರೂ ಒಟ್ಟಿಗೆ ಒಂದೇ ಸೂರಿನಡಿ ವಾಸ ಮಾಡ್ತಾ ಇರೋದು ಅವರ ಬದ್ಧತೆಗೆ ಹಿಡಿದ ಕೈಗನ್ನಡಿ. ಸ್ನೇಹಿತರೆ, 3 ಜನ ಇರೋ ಕುಟುಂಬವೇ ಮೂರಾ ಬಟ್ಟೆ ಆಗೋ ಈ ಕಾಲದಲ್ಲಿ 199 ಜನರು ಒಟ್ಟಿಗೆ ಇರೋದು ಖುಷಿ ವಿಚಾರನೆ ತಾನೆ. ನೀವು ಈಗಾಗ್ಲೇ ಅವಿಭಕ್ತ ಕುಟುಂಬದಲ್ಲಿದ್ರೆ ಯಾವುದೋ ಕಾರಣಕ್ಕೆ ಆ ಸಂತೋಷವನ್ನ ದೂರ ಮಾಡ್ಕೋಬೇಡಿ. ಕುಟುಂಬ ಅಂದ್ಮೇಲೆ ಅಭಿಪ್ರಾಯ ಭೇದ, ಮನಸ್ತಾಪಗಳು ಸಹಜ. ಅದನ್ನ ಬಗೆಹರಿಸಿಕೊಳ್ಳುವತ್ತ ದೃಷ್ಟಿ ಹರಿಸಿದ್ರೆ ನಿಮ್ಮ ಜೀವನವೂ ಸುಖವಾಗಿರೋದ್ರಲ್ಲಿ ಅನುಮಾನ ಇಲ್ಲ. ಇದಿಷ್ಟು Ziona chana ಕುರಿತು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.
ಈವರೆಗೆ hrudaya taranga ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.